ಆಲ್ರೆಡಿ ತನಿಖೆ ಹಂತದಲ್ಲಿ ಇರುವಂತವಲ್ವ ಸರ್ ಈಗ?
ಅದು ತನಿಖೆ ಅಂತ ಇದೆ. ಕೆಲವು ಮುಚ್ಚಾಕಿದ್ದಾರೆ, ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ನಾವೆಲ್ಲ ಶೀಘ್ರವಾಗಿ ಮತ್ತೆ ಅದಕ್ಕೆ ಯಾವ ರೀತಿ ತನಿಖೆ ಮಾಡಿ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಆ ಕೆಲಸವನ್ನು ನಾವು ಮಾಡ್ತೇವೆ.
ಏನ್ ಸರ್?
ಏನು ನಮ್ ಹೇಳ್ತೀನಿ, ನಾವು ತನಿಖೆ ಮಾಡ್ತಾ ಇದೀವಿ, ಅದನ್ನು ತನಿಖೆ ಮಾಡ್ತೀವಿ. ನಾವೇನ್ ಮಾಡಿದ್ರು ನಾವ್ ಯಾರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಕೂಡ ಬಯಲಿಗೆಳೆದು ರಸ್ತೆಗೆ ಇಳಿಯಂತ ನಿಮ್ಮ ಸಾರ್ವಜನಿಕ ಗಮನಕ್ಕೆ ತರುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಆಲ್ರೆಡಿ ತನಿಖೆ ಹಂತದಲ್ಲಿ ಇರುವಂತವಲ್ವ ಸರ್ ಈಗ?
ಅದು ತನಿಖೆ ಅಂತ ಇದೆ. ಕೆಲವು ಮುಚ್ಚಾಕಿದ್ದಾರೆ, ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ನಾವೆಲ್ಲ ಶೀಘ್ರವಾಗಿ ಮತ್ತೆ ಅದಕ್ಕೆ ಯಾವ ರೀತಿ ತನಿಖೆ ಮಾಡಿ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಆ ಕೆಲಸವನ್ನು ನಾವು ಮಾಡ್ತೇವೆ.
ಏನ್ ಸರ್?
ಏನು ನಮ್ ಹೇಳ್ತೀನಿ, ನಾವು ತನಿಖೆ ಮಾಡ್ತಾ ಇದೀವಿ, ಅದನ್ನು ತನಿಖೆ ಮಾಡ್ತೀವಿ. ನಾವೇನ್ ಮಾಡಿದ್ರು ನಾವ್ ಯಾರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಕೂಡ ಬಯಲಿಗೆಳೆದು ರಸ್ತೆಗೆ ಇಳಿಯಂತ ನಿಮ್ಮ ಸಾರ್ವಜನಿಕ ಗಮನಕ್ಕೆ ತರುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಆಲ್ರೆಡಿ ತನಿಖೆ ಹಂತದಲ್ಲಿ ಇರುವಂತವಲ್ವ ಸರ್ ಈಗ?
ಅದು ತನಿಖೆ ಅಂತ ಇದೆ. ಕೆಲವು ಮುಚ್ಚಾಕಿದ್ದಾರೆ, ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ನಾವೆಲ್ಲ ಶೀಘ್ರವಾಗಿ ಮತ್ತೆ ಅದಕ್ಕೆ ಯಾವ ರೀತಿ ತನಿಖೆ ಮಾಡಿ ಜನರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಆ ಕೆಲಸವನ್ನು ನಾವು ಮಾಡ್ತೇವೆ.
ಏನ್ ಸರ್?
ಏನು ನಮ್ ಹೇಳ್ತೀನಿ, ನಾವು ತನಿಖೆ ಮಾಡ್ತಾ ಇದೀವಿ, ಅದನ್ನು ತನಿಖೆ ಮಾಡ್ತೀವಿ. ನಾವೇನ್ ಮಾಡಿದ್ರು ನಾವ್ ಯಾರು ಕೂಡ ರಕ್ಷಣೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲರೂ ಕೂಡ ಬಯಲಿಗೆಳೆದು ರಸ್ತೆಗೆ ಇಳಿಯಂತ ನಿಮ್ಮ ಸಾರ್ವಜನಿಕ ಗಮನಕ್ಕೆ ತರುವಂತ ಕೆಲಸವನ್ನು ನಾವು ಮಾಡ್ತೀವಿ.